ಹಲೋ ಸ್ನೇಹಿತರೆ, ನಾನು ನಿಮ್ಮ ಆಶಾ ಪ್ರಕಾಶ್ ಮಾತಾಡ್ತಾ ಇರೋದು. ಇವತ್ತು ಶಂಖಪುಷ್ಪ ಕಷಾಯ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ನಾವು ಬೆಳಗ್ಗೆ ಎದ್ದು ಇದನ್ನೇ ಕುಡಿಯೋದು. ತಲೆನೋವು ಮತ್ತು ಮಂಡಿ ನೋವು ಮತ್ತು ಶುಗರ್ ಇರೋರಿಗೆಲ್ಲ ಒಳ್ಳೆಯದು ಅಂತ ಹೇಳ್ತಾರೆ ಇದನ್ನು. ಸ್ವಲ್ಪ ಎಲ್ಲ ತೊಳ್ಕೊಂಡ್ಬಿಟ್ಟು ಇದನ್ನು ಸ್ವಲ್ಪ ನೀಟಾಗಿ ಸ್ವಲ್ಪ ತೊಳೆದ್ಬಿಟ್ಟು ಕುದಿಯೋದಕ್ಕೆ ನೀರಿಟ್ಟಿದ್ದೀನಿ, ಅದಾಗ ಹಾಕ್ಬಿಡೋಣ. ಎಷ್ಟು ಚೆನ್ನಾಗಿ ಕಲರ್ ಬಿಡುತ್ತೆ ನೋಡಿ ಹೆಂಗೇನೆ. ಟೇಸ್ಟ್ ಏನು ಮಾಮೂಲಿ ನೀರು ಥರನೇ ಇರುತ್ತೆ ಅಷ್ಟೇ, ಕಲರ್ ಚೇಂಜ್ ಆಗಿರುತ್ತೆ ಅದು. ಬೆಳಗ್ಗೆ ಎದ್ದು ಬಿಸಿ ಬಿಸಿ ನೀರು ಕುಡಿತೀವಲ್ಲ, ಆ ನೀರು ಕುಡಿಯೋ ಬದಲು ಹಿಂಗೆ ಒಂದು ಎರಡು ಶಂಖಪುಷ್ಪ ಹೂವು ಹಾಕಿ ಹಿಂಗೆ ಕುದಿಸ್ಬಿಟ್ಟು ನೀರು ಕುಡಿದ್ರೆ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿ ಕುದಿ ಬರ್ತಾಯಿದೆ, ಕಲರ್ ಹೆಂಗೆ ಯಾವ ರೀತಿಯಾಗಿದೆ. ಅದು ವೈಟಾಗಿ ಕಾಣಿಸುತ್ತೆ, ಆಫ್ ಮಾಡಾದ್ಮೇಲೆ ಕಲರ್ ಕಾಣಿಸುತ್ತೆ ನೋಡಿ. ನೀರು ಈಗ ಇದನ್ನು ಸ್ವಲ್ಪ ಮುಚ್ಚಿಟ್ಬಿಡೋಣ ಇದು ಒಂದೆರಡು ನಿಮಿಷ. ಶಂಖಪುಷ್ಪ ಕಷಾಯ ರೆಡಿಯಾಗಿದೆ, ಹಾಕ್ತಾಯಿದ್ದೀನಿ.
ನಾನು ಅದು ಶಂಖಪುಷ್ಪ ಹೂವನ್ನೆಲ್ಲ ಒಣಗಿಸಿ ಇಟ್ಕೊಂಡಿದ್ದೀನಿ. ಫ್ರೆಶ್ ಸಿಕ್ಕಿದಾಗ ಫ್ರೆಶಲ್ಲಿ ಮಾಡ್ತೀನಿ. ಆಗ ನನಗೆ ಫ್ರೆಶ್ ಹೂವು ಯಾವಾಗ ಇಲ್ಲ ಅನಿಸುತ್ತೆ, ಇಲ್ಲ ಅಂತ ಅನಿಸುತ್ತಾಗ ಈ ಒಣಗಿಸಿಟ್ಟಿರ್ತೀನಲ್ಲ, ಈ ಹೂವಲ್ಲಿ ಕಷಾಯ ಮಾಡ್ಕೊತೀನಿ. ಮಾಮೂಲಿ ಇದನ್ನೇನಿಲ್ಲ, ಸ್ವಲ್ಪ ತೊಳೆದ್ಬಿಟ್ಟು ಎಷ್ಟು ನೀರು ಬೇಕು ಅಷ್ಟು ನೀರು ಹಾಕಿ ಅದಕ್ಕೆ ನೀರು ಹಾಕಿದ್ರೆ ಮರಳು ಬಂದರೆ ಇದು ಕಲರ್ ಬಿಡುತ್ತೆ, ತುಂಬ ಚೆನ್ನಾಗಿ ಕಲರ್ ಬಿಡುತ್ತೆ ಇದನ್ನು. ನಮ್ಮ ಶಂಖಪುಷ್ಪ ಫ್ಲವರ್ ಕಷಾಯ ರೆಡಿ. ನೋಡಿ ಕಲರ್ ಯಾವ ರೀತಿ ಇದೆ. ಬೆಳಿಗ್ಗೆ ಎದ್ದ ತಕ್ಷಣ ಬಿಸಿ ನೀರು ಕುಡಿಯೋ ಬದಲು ಇದು ಈ ರೀತಿ ಕುಡಿಬೋದು. Thank you ಸ್ನೇಹಿತರೆ. ಯಾರು ನಮ್ಮ ವೀಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ.